Kannada ಭಾಷೆಯಲ್ಲಿ ರಾಜ್ಯಕ್ಕೆ ಕಾಲಿಟ್ಟ TV5 News Kannada ಸುದ್ದಿವಾಹಿನಿ ಜನಮನ್ನಣೆ ಗಳಿಸಿದೆ. ನಿಖರ ಮಾಹಿತಿ, ಉತ್ತಮ ವರದಿಗಾರಿಕೆಯಿಂದ ಮನೆ ಮಾತಾಗಿದೆ. ಈಗ ನಿಮ್ಮ TV5 Kannada ಸುದ್ದಿವಾಹಿನಿಗೆ ಮತ್ತೊಂದು ಗರಿ ಮುಡಿಗೇರಿದೆ.
ಪ್ರಶಸ್ತಿಯನ್ನು ಸ್ವೀಕರಿಸುತ್ತಿರುವ ವರದಿಗಾರ ಹಾಗೂ ಛಾಯಾಗ್ರಾಹಕ, ಇನ್ನೊಂದೆಡೆ ಹರ್ಷದಿಂದ ಕೂಡಿರುವ ಮಾಧ್ಯಮ ಮಿತ್ರರ ಕುಟುಂಬ. ಈ ದೃಶ್ಯಗಳು ಕಂಡುಬಂದಿದ್ದು ಹುಬ್ಬಳ್ಳಿಯ ಖಾಸಗಿ ಹೋಟೆಲಿನಲ್ಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ಧಾರವಾಡ ಜಿಲ್ಲಾ ಪತ್ರಕರ್ತರ ಸಂಘದಿಂದ ಉತ್ತಮ ವರದಿಗಾರಿಕೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇದರಲ್ಲಿ ಆರಕ್ಕೂ ಹೆಚ್ಚು ಪ್ರಮುಖ ಸುದ್ದಿವಾಹಿನಿಯ ವರದಿಗಾರರು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು. ಅದರಲ್ಲಿ ವಿದ್ಯುನ್ಮಾನ ವಿಭಾಗದಲ್ಲಿ TV5 Kannada ಸುದ್ದಿವಾಹಿನಿ ಪ್ರಸಾರ ಮಾಡಿದ್ದ ಕಮರಿದ ಕುಮರಿ ಎಂಬ ವಿಶೇಷ ವರದಿ ಎಲ್ಲರ ಮೆಚ್ಚುಗೆ ಗಳಿಸಿದ್ದಲ್ಲದೆ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿತು.
ವಿದ್ಯುನ್ಮಾನ ವರದಿಗಾಗಿ ನೀಡಲಾಗುವ ಪ್ರಶಸ್ತಿಯನ್ನು ಈ ಬಾರಿ TV5 ಬಿತ್ತರಿಸಿದ ಕಮರದಿ ಕುಮರಿ ಈ ವರದಿಗಾಗಿ ನೀಡಲಾಗಿದೆ. ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ಬರಲಿ ಅಂತೇಳಿ ಆಶಿಸ್ತೇವೆ.
ಅದೊಂದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಕುಮರಿ ಎಂಬ ಕುಗ್ರಾಮ. ಈ ಗ್ರಾಮದಲ್ಲಿ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತು ವರ್ಷಗಳಾದರೂ ಯಾವುದೇ ಮೂಲಸೌಕರ್ಯಗಳಿಲ್ಲದೆ ಪರದಾಡುತ್ತಿದೆ. ಈ ಕುಮರಿ ಎಂಬ ಕುಗ್ರಾಮದ ಕುರಿತು ನಮ್ಮ ಹುಬ್ಬಳ್ಳಿಯ ವರದಿಗಾರ ಯಲ್ಲಪ್ಪ ಸೋಲಾರಗೊಪ್ಪ ವಿಶೇಷ ವರದಿ ಮಾಡಿದ್ರು. ಅಲ್ಲದೆ ಛಾಯಾಗ್ರಾಹಕ ಮಹೇಶ್ ಬಿ ಕೂಡ ಗ್ರಾಮದ ಕರುಳು ಹಿಂಡುವ ದೃಶ್ಯಗಳನ್ನು ತಮ್ಮ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ರು. ಈ ಕುರಿತು ನಮ್ಮ ವಾಹಿನಿ ಕಮರಿದ ಕುಮರಿ ಎಂಬ ವಿಶೇಷ ವರದಿಯನ್ನು ಪ್ರಸಾರ ಮಾಡಿತ್ತು.
ಕುಮರಿ ಎನ್ನುವ ಗ್ರಾಮದ ಬಗ್ಗೆ ಅತ್ಯುತ್ತಮವಾದ ಒಂದು ವರದಿಯನ್ನು ಮಾಡೋದ್ರ ಮುಖಾಂತರ ನಾಡಿನ ಜನರಿಗೆ ಆ ಒಂದು ಗ್ರಾಮದ ಬಗ್ಗೆ ಪರಿಚಯವನ್ನು ಮಾಡಿಕೊಟ್ಟಂತ ಟಿವಿ ಫೈವ್ಗೆ ತುಂಬ ಹೃದಯ ಧನ್ಯವಾದಗಳು.
ಇನ್ನು ಆಕ್ಸ್ಫರ್ಡ್ ಕಾಲೇಜಿನ ಹೆಸರಿನಲ್ಲಿ ನೀಡುವ ಅತ್ಯುತ್ತಮ ವರದಿಗಾರ ಪ್ರಶಸ್ತಿಗೆ ನಮ್ಮ ಹುಬ್ಬಳ್ಳಿಯ ವರದಿಗಾರ ಯಲ್ಲಪ್ಪ ಸೋಲಾರಗೊಪ್ಪ ಹಾಗೂ ಉತ್ತಮ ವಿಜುವಲ್ಸ್ಗಾಗಿ ಮಹೇಶ್ ಬಿ ಭಾಜನರಾಗಿದ್ದಾರೆ. ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷ ಎಂ ಸಿದ್ದರಾಜು, ಪತ್ರಕರ್ತರ ಸಂಘದ ಅಧ್ಯಕ್ಷ ಗಣಪತಿ ಗಂಗೊಳ್ಳಿ, ಹಿರಿಯ ಪತ್ರಕರ್ತ ಕೃಷ್ಣ ಪ್ರಸಾದ್ ಪ್ರಶಸ್ತಿ ಹಾಗೂ ಪ್ರಮಾಣ ಪತ್ರವನ್ನ ವಿತರಣೆ ಮಾಡಿದ್ರು. ಇದೇ ರೀತಿ TV5 Kannada ಸುದ್ದಿವಾಹಿನಿ ಉತ್ತಮ ವರದಿ ಮಾಡಲಿ ಎಂದು ಎಲ್ಲರೂ ಹಾರೈಸಿದ್ರು. Yallappa Solaragoppa, T V five, Hubballi.